karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ನಡೆದಿರುವಂಥದ್ದು ಘಟನೆ ಎಲ್ಲರ ಗಮನದಲ್ಲಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇಬ್ಬರು ಕೋಮಿನ ಕಿಡಿಗೇಡಿಗಳು ಕಲ್ಲು ತೂರಾಟ ಮತ್ತು ಕಬ್ಬಿನ ರಾಡು ಕೂಡ ಎಸೆದಿದ್ದಾರೆ ಅಂತ ಮಾಹಿತಿ ಸುದ್ದಿ ಮಾಧ್ಯಮದ ಮೂಲಕ ನಮಗೆ ಸಿಕ್ಕಿದೆ. ಅತ್ಯಂತ ಖಂಡನೀಯ ಒಂದು ಘಟನೆ. ಗಣಪತಿ ವಿಸರ್ಜನೆ ಮೆರವಣಿಗೆ ನಡೀತಾ ಇರೋದು ಸಂದರ್ಭದಲ್ಲಿ ಶಾಂತಿಯುತವಾಗಿ ಒಂದು ಸಮಾಜ ಆಗಿ ನಾವೆಲ್ಲರೂ ಭಾಗವಹಿಸಬೇಕಾಗಿರೋದು ಅತಿ ಅವಶ್ಯ. ಸರ್ಕಾರ ಗಂಭೀರವಾದಂಥ ಒಂದು ಶೀಘ್ರದಲ್ಲಿ ಒಂದು ತನಿಖೆ ಮಾಡಿ ಈ ಯಾರಿದು ಈ ಕಿಡಿಗೇಡಿಗಳನ್ನ ಅದನ್ನು ಅತ್ಯಂತ ಶೀಘ್ರದಲ್ಲಿ ಅದ್ರ ಬಗ್ಗೆ ಒಂದು ಕ್ರಮ ತಗೋಬೇಕಾಗಿ ನಾವು ಆಗ್ರಹಿಸ್ತೀವಿ. ಕರ್ನಾಟಕದಲ್ಲಿ ನಾವು ನಿರಂತರವಾಗಿ ಇಂಥ ಘಟನೆಗಳು ಕಳೆದ ಎರಡು ವರ್ಷ ಎರಡೂವರೆ ಎರಡೂವರೆ ವರ್ಷದಲ್ಲಿ ನಾವು ನೋಡ್ತಾ ಇದ್ದೀವಿ. ಉದಯಗಿರಿ ಠಾಣೆಯಲ್ಲಿ ಆ ಹಲ್ಲೆಯನ್ನು ನಡೆದಿರ್ತಕ್ಕಂಥದ್ದು, ಅಲ್ಲೂ ಕೂಡ ಕಲ್ಲು ತೂರಾಟ, ಕೋಮಿನ ಒಂದು ಗಲಭೆ ಸೃಷ್ಟಿ ಮಾಡುವಂಥದ್ದು ಇರ್ಬೋದು. ನಾಗಮಂಗಲದಲ್ಲಿ ಹಿಂದಿನ ವರ್ಷದ ಗಣೇಶ ಒಂದು ಮೆರವಣಿಗೆಯಲ್ಲೂ ಕೂಡ ಇದೇ ರೀತಿ ಒಂದು ಘಟನೆಯನ್ನು ಆಗಿತ್ತು. ಇದೇ ರೀತಿ ನಾವು ಉಲ್ಲೇಖ ಮಾಡ್ತಾ ಹೋಗ್ತಾ ಇದ್ರೆ ಅನೇಕ ಘಟನೆಗಳಿದ್ದಾವೆ. ಹಿಂದೂ ಆಚರಣೆಗಳಲ್ಲಿ, ಹಿಂದೂ ಒಂದು ವೇದಿಕೆಗಳಲ್ಲಿ ಇಂಥ ಒಂದು ನಮ್ಮ ಆಚರಣೆಗೆ ಧಕ್ಕೆ ಕೊಡುವಂಥದ್ದು ಇರ್ಬೋದು, ನಮ್ಮ ಭಾವನೆಗೆ ಧಕ್ಕೆ ಕೊಡೋ ವಿಷಯ ಇರ್ಬೋದು, ಎಲ್ಲದರಲ್ಲೂ ಸಹ ಈ ಕಾಂಗ್ರೆಸ್ ಗವರ್ಮೆಂಟು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ. ಅದು ಅತ್ಯಂತ ಖಂಡನೀಯ.
ಸರ್, ಈಗ ಕಾಂಗ್ರೆಸ್ನವರು ಹೇಳ್ತಾ ಇರೋದೇನೆಂದು ಬಿಜೆಪಿ ಅವರ ಕುಮ್ಮಕ್ಕಿನಿಂದ ನಡೀತಾ ಇರುವಂತದ್ದು, ಪ್ರಚೋದನೆ ಕೊಟ್ಟು ಮಾತಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಈ ಘಟನೆ ನಡೀತಾ ಇದೆ ಅನ್ನುವಂಥದ್ದು ಅವರ ಆರೋಪ.
ಇದು ಕಾಂಗ್ರೆಸ್ ಸರ್ಕಾರದ ವೈಫಲ್ಯ,
ನಾವೆಲ್ಲರೂ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ಸು ಆಡಳಿತ ಪಕ್ಷ, ಜನರ ಮತದ ಮೂಲಕ ಅವರು ಗೆದ್ದು ಬಂದಿರತಕ್ಕಂಥದ್ದು ಆ ಸ್ಥಾನಕ್ಕೆ. ಸಾಕ್ಷಿ ಸಹಿತ ಮಾತಾಡಲಿ. ಸುಮ್ಮ ಸುಮ್ಮನೆ ಬೇಜವಾಬ್ದಾರಿಯುತ ನಿಲುವುಗಳು, ಹೇಳಿಕೆಗಳು ಹೇಳೋದು ಸರಿಯಿಲ್ಲ. ಅದ್ರ ಜೊತೆಗೆ ಕಳೆದ ಒಂದು ಎರಡೂವರೆ ವರ್ಷದಲ್ಲಿ ಇಂಥ ಹಿಂದೂ ಆಚರಣೆಗಳಿರ್ಬೋದು, ಹಿಂದೂ ಧಾರ್ಮಿಕ ಒಂದು ಸ್ಥಳಗಳಿರ್ಬೋದು, ಹಿಂದೂ ವೇದಿಕೆಗಳಿರ್ಬೋದು, ಎಲ್ಲ ಮೇಲೂ ಸಹ ಒಂದು ಹಲ್ಲೆ ನಡೀತಾ ಇರೋದು ನಮ್ಮ ಭಾವನೆಗೆ ಧಕ್ಕೆ ಕೊಡೋ ದೃಷ್ಟಿಯಲ್ಲಿ ಏನು ಆಗ್ತಾ ಇದೆ, ಇದು ಸಂಘಟಿತ ಒಂದು ಪ್ರಯತ್ನ ಅಂತ ನಮ್ ನಮಗೆ ಕಾಣುವಂಥದ್ದು.
ಸರ್ಕಾರದ ವೈಫಲ್ಯನ
ಆದರೆ ಆರೋಪಗಳು ಮಾಡೋದು ನಾವೆಲ್ಲರೂ ಮಾಡ್ಬೋದು. ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ನಾವು ಕಾನೂನು ಮತ್ತು ಸುವ್ಯವಸ್ಥೆಗೆ ಈ ಒಂದು ತನಿಖೆ ಮಾಡೋದಕ್ಕೆ ಪಾರದರ್ಶಕವಾಗಿ ಬಿಡಬೇಕಾಗಿರೋದು ಅತಿ ಅವಶ್ಯ. ಈ ಹಿನ್ನೆಲೆಯಲ್ಲೂ ಸಹ ಈ ಸರ್ಕಾರ ಇದೇ ಮಾಡಲಿ, ಮತ್ತು ಸುಮ್ಮ ಸುಮ್ಮನೆ ಈ ಥರ ಬೇಜವಾಬ್ದಾರಿಯುತ ಹೇಳಿಕೆಗಳು ಕೊಡೋದು ಬಿಟ್ಟು ತಮ್ಮ ಆಡಳಿತ ಮತ್ತು ಶಾಂತಿಯನ್ನು ಸೃಷ್ಟಿಸಲಿಕ್ಕೆ ಅವರು ಮುಂದುವರಿಲಿ.
ಸರ್ಕಾರದ ವೈಫಲ್ಯ ಅಂತೀರಾ ಸರ್ ಅದನ್ನು?
ಸರ್ಕಾರದ
ವೈಫಲ್ಯ ಅಂತೀರಾ?
ಫೇಲ್ಯೂರ್.
ಫೇಲ್ಯೂರ್.
ಇನ್ನೇನು ಮತ್ತೆ ಅಲ್ಲಿ ಕಾನೂನು ಸುವ್ಯವಸ್ಥೆಗೋಸ್ಕರ ಎಷ್ಟು ಜನ ಇದ್ರು, ಮತ್ತೆ ಲಾಠಿ ಚಾರ್ಜ್ ಯಾರ ಮೇಲೆ ಆಗಿರೋದು? ಅದು ಮಹಿಳೆಯರ ಮೇಲೆ ಹೆಚ್ಚು. ಮೂವತ್ತು ಮಂದಿ ಗಾಯಗೊಂಡಿದ್ದಾರೆ, ಅದರಲ್ಲಿ ಬಹುತೇಕ ವ್ಯಕ್ತಿಗಳು ಇದು ಮಹಿಳೆಯರು.
ಅದಕ್ಕಾಗಿ ಯಾರು ವಿಫಲತೆ ಇದು? ತಾರ್ಕಿಕವಾಗಿ ವಿಶ್ಲೇಷಣೆ ವಿಶ್ಲೇಷಣೆ ಮಾಡುವಂಥದ್ದು ಸಾಮರ್ಥ್ಯ ಇದ್ದರೆ ನಾವೆಲ್ಲ ಕೂಡ ಒಂದೇ ಅಂತ್ಯಕ್ಕೆ ಬರ್ತೀವಿ.